ರಾಜಕೀಯವಾಗಿ ನೀವು ಮುಂದುವರಿಲಿಕ್ಕೆ, ಎಲೆಕ್ಷನ್ ನಿಂತ್ಕೊಳ್ಳೋಕ್ಕೆ ಜೆ ಡಿ ಎಸ್ನ ಆಯ್ಕೆ ಮಾಡ್ಕೋತೀರಾ?
ಫಸ್ಟು ನಾನು ಜಿಲ್ಲಾ N S U I president ಆಗಿದ್ದೆ, ಕಾಂಗ್ರೆಸ್ನಲ್ಲಿದ್ದೆ ನಾನು. ಕಾಂಗ್ರೆಸ್ನಲ್ಲಿದ್ದಾಗ ನಮ್ಮವರು ಒಬ್ಬ ಈ ನಂಜೇಗೌಡರು ಅಂತ ಇದ್ದರು.
ಓಕೆ.
ಅವರಿಗೆ ಸೀಟ್ ಕೇಳೋಕ್ಕೆ ನಾವು ಡೆಲ್ಲಿಗೆ ಹೋದೆವು.
ಹಾಂ
ಡೆಲ್ಲಿನಲ್ಲಿ ಅವ್ರಿಗೆ ಸೀಟ್ ಸಿಗಲಿಲ್ಲ, ಆರ್ನಳ್ಳಿ ರಾಮಸ್ವಾಮಿಯವ್ರಿಗೆ ಸಿಕ್ತು.
ಹಾಂ
ಆವಾಗ ನಾವು
ಹ್ಞೂ
ಅಲ್ಲಿಂದ ಬಿಟ್ಟು
ಹ್ಞೂ ಹ್ಞೂ ಹ್ಞೂ
ಹೋಗಿ ಜೆ ಡಿ ಎಸ್ ಸೇರ್ಕೊಂಡು ಜೆ ಡಿ ಎಸ್ಸಿಗೆ ಹೋದೆವು ನಾವು.
ಓಕೆ. ಸೊ ನಿಮ್ಮ
ಜೆ ಡಿ ಎಸ್ಸಿಗೆ ಹೋಗಿ ಹೋದ್ಮೇಲೆ ಅಲ್ಲಿ ದೇವೇಗೌಡರ ಇದು ಬೆಳೀತು.
ಓಕೆ
ಅಲ್ಲಿಂದ ನಾವು ದೇವೇಗೌಡರ ಜೊತೆಯಲ್ಲೇ ಬಂದು ಅಲ್ಲಿಂದ ಜಿಲ್ಲಾ ಪಂಚಾಯತಿ ಎರಡು ಸಾವಿರದಲ್ಲಿ ಜಿಲ್ಲಾ ಪಂಚಾಯತಿ ಸೀಟ್ ಕೊಟ್ಟರು.
ಓಕೆ ಹ್ಞೂ ಹ್ಞೂ
ಅದಾದಮೇಲೆ ಎರಡು ಸಾವಿರದ ನಾಲ್ಕರಲ್ಲಿ ಎಮ್ ಎಲ್ ಎ ಟಿಕೆಟ್ ಸಿಕ್ತು, ಅದರಲ್ಲಿ ಹದಿನಾಲ್ಕು ಓಟಲ್ಲಿ ಸೋತು.
ಓಕೆ ಓಕೆ
ಅದಾದಮೇಲೆ ಎರಡು ಸಾವಿರದ ಎಂಟರಲ್ಲಿ ಮತ್ತೆ ಕ್ಷೇತ್ರ ಹೋಯ್ತು, ಗಣಸಿ ಕ್ಷೇತ್ರ ಹೋಗಿ ಭಾಗ ಆಗಿ ಅರಸೀಕೆರೆಗೆ ಒಂದು ಭಾಗ ಸೇರ್ಕಿತ್ತು, ಒಂದು ಹೋಬಳಿ.
ಅರಸೀಕೆರೆ ಕ್ಷೇತ್ರ ಬಂತು. ಎಸ್. ಹಾಂ ಹಾಂ
ಆವಾಗ ನಾನು ಇಲ್ಲಿಗೆ ಬಂದು ನಿಂತೆ.
ಓಕೆ.
ಇಲ್ಲಿಂದ ಈಗ ನಾಲ್ಕು ಸಾರಿ ಕಂಟಿನ್ಯೂಯಸ್ ಆಗಿ ಗೆದ್ದಿದ್ದೀನಿ.
ಕಂಟಿನ್ಯೂಸ್ ಆಗಿ ಗೆಲ್ತಾನೂ ಇದ್ದೀರಾ, ಜೊತೆಗೆ ನಿಮ್ಮ ಓಟಿನ ಅಂತರ ಇದೆಯಲ್ಲ, ಅಂದರೆ ನಿಮ್ಮ ಓಟಿನ ಪರ್ಸೆಂಟೇಜ್ ಕೂಡ ಜಾಸ್ತಿ ಆಗ್ತಾ ಇದೆ.
ಜಾಸ್ತಿ ಇದೆ, ಹ್ಞೂ ಜಾಸ್ತಿ ಆಗ್ತಾ ಆಗ್ತಾಯಿದೆ, ಜಾಸ್ತಿ ಆಗ್ತಾಯಿದೆ.
ಸೊ ಜನರ ಒಂದು ವಿಶ್ವಾಸ ಕೂಡ ಜಾಸ್ತಿ ಆಗ್ತಾ ಇದೆ ಅಂತ.
ನಾವು ಮಾಡಿರ್ತಕ್ಕಂಥ ಕಾರ್ಯಕ್ರಮಗಳು ಜನರ ಪ್ರೀತಿ ವಿಶ್ವಾಸ.
ಹ್ಞೂ ಹ್ಞೂ ಹ್ಞೂ
ನಾನು ಸ್ವಲ್ಪ ಒರಟಾಗೆ ಮಾತಾಡ್ತೀನಿ, ಒರಟಾಗೆ ಅವರು ನನಗೆ ಹಂಗೆ ಹೊಂದ್ಕೊಂಡಿದ್ದಾರೆ, ಅವರು ನನ್ನ ಜೊತೆ ಹಂಗೆ ಇದ್ದಾರೆ ಕ್ಷೇತ್ರದ ಜನ, ನಾನು ಹಂಗೆ ಇದ್ದೀನಿ, ನನ್ನ ಸ್ಟೈಲು ಹಂಗೆ ಇದೆ, ಅವ್ರ ಸ್ಟೈಲು ಹಂಗೆ ಇದೆ.
ಹ್ಞೂ ಹ್ಞೂ ಹಾಂ ಹಾಂ ಹ್ಞೂ ಹ್ಞೂ.